ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ಏನಿವತ್ತು ಅಂಗಡಿ ಹತ್ರ ಅಂಗಡಿ ವೀಡಿಯೋ ಮಾಡಾಕ್ತಾ ಇದ್ದೀರಾ ಅಂದ್ಕೋಬೇಡ್ರಿ. ಇದು ನಂದು ಟೀ ಅಂಗಡಿ. ಇದನ್ನು ನಾನು ಮಾರ್ಬಿಟ್ಟಿದ್ದೀನಿ. ಅವ್ರು ತಗೊಂಡೋಗಕ್ಕೆ ಬರ್ತಾರೆ, ಅದಕ್ಕೆ ಅಂಗಡಿ ಹತ್ರ ಬಂದೆ. ಹಂಗೆ ಕೂತಿದ್ದೆ, ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನೆನಪಿಗಿರಲಿ ಅಂತ ಒಂದು ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಹಾಕೋರಲ್ಲ, ಇದು ನನಗೆ ಚೆನ್ನಾಗಿತ್ತು ಅಂಗಡಿ. ನಾನು ಇಷ್ಟಪಟ್ಟು ತುಂಬ ಅಂದರೆ ತುಂಬ ಇಷ್ಟಪಟ್ಟು ಮಾಡ್ಕೊಂಡಿದ್ದಿದ್ದು ಕೆಲಸ ಇದು. ನನಗೆ ತುಂಬ ಅಂದರೆ ತುಂಬ ಇಷ್ಟ ಟೀ ಅಂಗಡಿ ಮಾಡಬೇಕು, ಈ ಥರ ಸಣ್ಣ ಪುಟ್ಟ ಏನಾದರೂ ಒಂದು ಹೂವು ಕಟ್ಟಬೇಕು, ಟೀ ಅಂಗಡಿ ಮಾಡಬೇಕು ಅಂತೆಲ್ಲ ತುಂಬ ಇಷ್ಟ. ಆದರೆ ಯಾವುದೂ ಕೈಗೂಡ್ತಿಲ್ಲ, ಯಾಕೋ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೇನೂ ಆಗಲಿಲ್ಲ. ನಾನು ಇಷ್ಟಪಟ್ಟಿದ್ದು ಕೆಲಸ ಯಾವುದೂ ನನ್ನ ಕೈ ಹತ್ತಲಿಲ್ಲ. ಅದೊಂದು ನಂಗೆ ತುಂಬ ಬೇಜಾರಾಯಿತು. ಯಾಕೋ ಇವತ್ತು ಅಂಗಡಿ ನನಗೆ ತುಂಬ ಈ ಥರ ನಾನು ಇಷ್ಟಪಟ್ಟು ನಾನೇನೋ ಬದುಕಬೇಕು ಅನ್ನೋ ಒಂದು ಛಲಕ್ಕೋಸ್ಕರ ಇದು ಮಾಡ್ಕೊಂಡೆ, ಅದಕ್ಕೂ ಆಗಲಿಲ್ಲ. ನಾನು ಏನೇ ಕಷ್ಟಪಟ್ಟು ದುಡಿಯೋಕ್ಕೋದ್ರೂ ಯಾಕೋ ಆಗ್ತಿಲ್ಲ, ಅದೊಂದು ಬೇಜಾರಾಗ್ತೈತೆ. ಅದಕ್ಕೆ ಅಂಗಡಿನ ತಗೊಂಡೋಗ್ತವ್ರೆ, ಕೊಟ್ಬಿಟ್ಟೆ ಅಂಗಡಿ. ಬೇಜಾರು. ದೇವರು ಯಾಕೋ ನನ್ನ ಹಣೆ ಬರನೇ ಚೆನ್ನಾಗಿಲ್ವೋ ಇಲ್ಲ ದೇವರೇ ಇದು ಏನೋ ಗೊತ್ತಿಲ್ಲ. ಆದರೂ ನಾನು ಯಾರಿಗೂ ಏನೂ ಕೇಳಬಾರ್ದು, ಯಾರ ಹತ್ರನೂ ಕೈ ಚಾಚಬಾರ್ದು ಅಂತೇಳಿ ಬದುಕೋಕ್ಕೊಂದು ದಾರಿ ಮಾಡ್ಕೊಂಡಿದ್ದೆ. ಅದಕ್ಕೂ ಈ ಥರ ಆಯಿತು. ಅದೊಂದು ಬೇಜಾರಾಗ್ತೈತೆ. ಏನು ಮಾಡೋಕ್ಕಾಗಲ್ಲ. ಅವ್ರ ಅಂಗಡಿ ತಗೊಂಡು ಹೋಗ್ತವ್ರೆ. ನನಗೆ ಋಣ ಎಷ್ಟು ದಿನ ಇತ್ತು ಅಷ್ಟು ದಿನ ಆಯಿತು ಅಷ್ಟೇ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಈ ಥರ ಟೀ ಅಂಗಡಿ ಮಾಡಬೇಕು ಅಂತ ತುಂಬ ಇಷ್ಟ ಆಗಿತ್ತು ನನಗೆ. ಇಷ್ಟಪಟ್ಟು ನಾನು ತುಂಬ ಮನಸಾರೆ ಇಷ್ಟಪಟ್ಟು ಮಾಡ್ಕೊಂಡಿದ್ದಿದ್ದು ಕೆಲಸ ಇದು ನನಗೆ. ಏನು ಮಾಡೋದು, ಅದಕ್ಕೂ ಅದು ಹಣೆ ಅದು ಹೋಯ್ತು. ಎಲ್ಲ ಕಳ್ಕೊಂಬಿಟ್ಟಿದ್ದೀನಿ. ಹಣೆ ಬರ, ನನ್ನ ಹಣೆ ಬರದಲ್ಲೆಲ್ಲ ಏನೇನು ನಾವು ಏನು ಆಸೆ ಪಟ್ಟಿದ್ದು, ನಾವು ಇಷ್ಟಪಟ್ಟು ಬದುಕೋಬೇಕು ಅಂದರೆ ಯಾವುದೂ ಆಗಲ್ಲ. ಅದಕ್ಕೋಸ್ಕರ ಬೇಜಾರಾಗ್ತೈತೆ. ಹೋಗಲಿ, ತಗೊಂಡೋಗಿರೋರ್ಗನ ಒಳ್ಳೇದಾಗಲಿ. ನಾನು ಇದ್ರ ಮೇಲೆ ನಾನು ಏನು ಹೇಳಬೇಕೋ ನಂಗೆ ಗೊತ್ತಾಗ್ತಿಲ್ಲ. ಏನಪ್ಪ ಅಂಗಡಿದೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀರಾ ಅಂದ್ಕೊಂತೀರೇನೋ. ಇದೇ ನಾನು ಇದು ನನ್ನ ನೆನಪಿಗೋಸ್ಕರ ನಾನು ವೀಡಿಯೋ ಮಾಡ್ಕೊಂಡಿದ್ದಷ್ಟೇ. ಅವ್ರನ್ನ ಕಳಿಸ್ಬಿಟ್ಟು ನಾನು ಮನೆ ಹತ್ರ ಹೋಗ್ತಾಯಿದ್ದೀನಿ. ಇದನ್ನ ಮನೆಗೆ ಹೋಗೋ ರೋಡು, ಹೋಗ್ತಾಯಿದ್ದೀನಿ ನಡ್ಕೊಂಡು. ನಾವೇನೇ ಒಂದು ಇಷ್ಟಪಟ್ಟು ಕೆಲಸ ಮಾಡೋಕ್ಕೋದ್ರೂ ಅದು ಕೈಗತ್ತಲ್ಲ, ನಮ್ಮ ಹಣೆ ಬರನೇ ಇಷ್ಟೇ ಏನೋ ಅನ್ಸ್ಬಿಡುತ್ತೆ ಒಂದೊಂದ್ಸಲಿ. ಏನೋ ಗೊತ್ತಿಲ್ಲ, ನೋಡೋಣ ಮುಂದೆ ದೇವರು ಒಳ್ಳೇದು ಮಾಡ್ತಾನೆ, ಕೆಟ್ಟದ್ದು ಮಾಡ್ತಾನೆ. ದೇವ್ರು ಕೆಟ್ಟದಂತೂ ಮಾಡಲ್ಲ. ನೋಡೋಣ, ದೇವ್ರವರೇ ಮುಂದೆ, ರಾಯರವರೇ, ನನ್ನ ಚಾಮುಂಡೇಶ್ವರಿ ಅವಳೇ ಅಂತ ನಂಬಿದ್ದೀನಿ ಅಷ್ಟೇ. ಇನ್ನು ಅವರು ಹೆಂಗೆ ದಾರಿ ಕೊಡ್ತಾರೋ ಹಾಗೆ ಹೋಗ್ತಾ ಇರೋದಷ್ಟೇ. ಇನ್ಯಾವುದ್ರ ಮೇಲೂ ಆಸೆ ಇಟ್ಕೊಳ್ಳಲ್ಲ. ಇವಾಗ ಹೂವು ಕಟ್ಟಬೇಕು, ಹೂವು ಮಾರಬೇಕು ಅಂತ ಅದೊಂದು ಇಟ್ಕೊಂಡಿದ್ದೀನಿ. ಅದು ಯಾಕೋ ಅದು ಈಡೇರ್ತಿಲ್ಲ, ಯಾಕೋ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೇನು ಈಡೇರ್ತಿಲ್ಲ, ಅದಕ್ಕೆ ಸುಮ್ಮನೆ ಆಗಿದ್ದೀನಿ. ಮುಂದೆ ನೋಡೋಣ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದ.